ಆತ್ಮೀಯ ಸ್ನೇಹಿತರೆ, ಈ ನಿಮ್ಮ my sister ಚಾನೆಲ್ಗೆ ಸ್ವಾಗತ. ಇದು ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿಯಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ದಾವಣಗೆರೆ, ಜಲಾನಯನ ಅಭಿವೃದ್ಧಿ ಇಲಾಖೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ನಡೆಯುತ್ತಿರುವ ಬಲರಾಮ ರೈತ ಉತ್ಪಾದಕರ ಕಂಪನಿ ವಾರ್ಷಿಕ ಮಹಾಸಭೆಯ ಸುದ್ದಿ. ಸ್ನೇಹಿತರೆ, ಲೋಕದ ಸುದ್ದಿಯೊಂದಿಗೆ ಇಂತಹ ಹತ್ತಾರು ಲೋಕಲ್ ಸುದ್ದಿಗಳಿಗಾಗಿ ಈ ನಿಮ್ಮ my sister ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿಯಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ದಾವಣಗೆರೆ, ಜಲಾನಯನ ಅಭಿವೃದ್ಧಿ ಇಲಾಖೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ನಡೆಯುತ್ತಿರುವ ಬಲರಾಮ ರೈತ ಉತ್ಪಾದಕರ ಕಂಪನಿಯ ವಾರ್ಷಿಕ ಮಹಾಸಭೆ ಶನಿವಾರ ನಡೆಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ಕಂಪನಿಯ ಅಧ್ಯಕ್ಷರಾದ ಶ್ರೀಯುತ ಅಪ್ಪಲರಾಜು ವಹಿಸಿದ್ದರು. ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಭೆಯಲ್ಲಿ ಉಪಸ್ಥಿತರಿದ್ದ ಮಾಜಿ ಕಾಡ ಅಧ್ಯಕ್ಷ ಬಲರಾಮ್ ರೈತ ಕಂಪನಿಯ ನಿರ್ದೇಶಕರು ಆದಂತಹ ಶ್ರೀಯುತ ಗಿರೀಶ್ ಪಟೇಲ್ ಅವರು ಮಾತನಾಡಿ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಈ ಕಂಪನಿ ಸರ್ಕಾರದ ಸಹಯೋಗದೊಂದಿಗೆ ಪ್ರಾರಂಭವಾಗಿದೆ. ರೈತರು ತಮಗೆ ಬೇಕಾದ ಕೃಷಿ ಪರಿಕರಗಳನ್ನು ಇಲ್ಲಿ ಕೊಂಡು ವ್ಯವಹಾರ ಮಾಡಿದಾಗ ಮಾತ್ರ ಇಂತಹ ರೈತ ಕಂಪನಿಗಳು ಅಭಿವೃದ್ಧಿಯಾಗುತ್ತವೆ, ರೈತರಿಗೂ ಸಹ ಅನುಕೂಲವಾಗುತ್ತದೆ. ಈ ಕಂಪನಿಯಲ್ಲಿ ಕೃಷಿ ಪರಿಕರಗಳು, ಬೀಜ, ಗೊಬ್ಬರ ಮಾರುಕಟ್ಟೆ ಬೆಲೆಗಿಂತ ಕಮ್ಮಿ ದೊರೆಯುತ್ತದೆ ಎಂದು ಹೇಳಿದರು. ಪ್ರಸಕ್ತದಲ್ಲಿ ಸಾಸ್ವೆಹಳ್ಳಿ ಬಲರಾಮ್ ರೈತ ಕಂಪನಿ ಈ ಶಾಖೆಯಲ್ಲಿಯೇ 715 ಷೇರುದಾರರನ್ನು ಹೊಂದಿದ್ದು, ಮುಂದಿನ ದಿನಗಳಲ್ಲಿ ರೈತರು ಈ ಕಂಪನಿಯ ಷೇರು ಪಡೆಯುವ ಮೂಲಕ ಕಂಪನಿಯ ಸೇವೆಯನ್ನು ಪಡೆದುಕೊಂಡು ಕಂಪನಿ ಬಲಗೊಳಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಭದ್ರಾವತಿ ತಾಲೂಕು ಹೊಳೆ ಬೈರನಹಳ್ಳಿ ಗ್ರಾಮದ ಸಮಗ್ರ ಕೃಷಿ ಮಾಡುತ್ತಿರುವ ರೈತ ಕುಮಾರ್ ನಾಯ್ಡ್ ಮಾತನಾಡಿ, ರೈತರು ತೋಟಗಳಲ್ಲಿ ಒಂದೇ ಬೆಳೆ ಅವಲಂಬಿತರಾಗದೆ ಮಿಶ್ರ ಬೆಳೆಗಳಾದ ಏಲಕ್ಕಿ, ಕಾಳುಮೆಣಸು, ಚಕ್ಕೆಯಂತಹ ಹಲವಾರು ಪ್ರಕಾರದ ಬೆಳೆಗಳನ್ನು ಬೆಳೆದು ಆರ್ಥಿಕ ಸಬಲರಾಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಂಪನಿಯ ಅಧ್ಯಕ್ಷ ಎ ಅಪ್ಪಲ ರಾಜು ಮಾತನಾಡಿ, ಇದೊಂದು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ನಡೆಯುತ್ತಿರುವ ರೈತರ ಕಂಪನಿಯಾಗಿದ್ದು, ಕಂಪನಿಯ ಮೇಲೆ ಯಾವುದೇ ಅನುಮಾನ ಬೇಡ. ಸ್ಥಳೀಯ ಗ್ರಾಮ ಪಂಚಾಯಿತಿ ಕಂಪನಿಗೆಂದು ಕಚೇರಿ ಕಟ್ಟಡ ಕಟ್ಟಲು ನಿವೇಶನ ನೀಡಿದರೆ ಸರ್ಕಾರದ ಅನುದಾನದಲ್ಲಿಯೇ ಕಚೇರಿಯ ಕಾಯಂ ಕಟ್ಟಡ ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದರು. ವೇದಿಕೆಯಲ್ಲಿದ್ದ ಪ್ರಗತಿಪರ ರೈತ ತಡಸು ಗ್ರಾಮದ ಭೀಮರಾವ್ ಸಹ ಮಾತನಾಡಿ, ಈ ಕಂಪನಿಯ ವತಿಯಿಂದ ಕೇವಲ ಕೃಷಿ ಪರಿಕರಗಳು ಮಾರಾಟ ಅಷ್ಟೇ ಅಲ್ಲ, ರೈತರು ಬೆಳೆದಂತಹ ಬೆಳೆಗಳ ಖರೀದಿ ಕೇಂದ್ರವು ಈ ಕಂಪನಿ ವತಿಯಿಂದಲೇ ಖರೀದಿ ಮಾಡಬಹುದು. ಅಷ್ಟೊಂದು ಪ್ರಯೋಜನಗಳು ಈ ಕಂಪನಿ ನಿಯಮದಲ್ಲಿವೆ ಎಂದರು. ಕಾರ್ಯಕ್ರಮದಲ್ಲಿ ಕಂಪನಿಯ ನಿರ್ದೇಶಕರುಗಳಾದ ಕ್ಯಾಸಿನಕೆರೆ ಗ್ರಾಮದ ಹರ್ಷ ಪಟೇಲ್, ರಾಂಪುರ ಗ್ರಾಮದ ಎಚ್.ಎಸ್. ತಿಮ್ಮಯ್ಯ, ಶಿವಮೂರ್ತಪ್ಪ, ಹಳೆ ಐನೂರು ಗ್ರಾಮದ ಇ.ಎಚ್. ನಾಗರಾಜಪ್ಪ, ಕ್ಯಾಸಿನಕೆರೆ ಕೆವಿ ಹಾಲಸ್ವಾಮಿ, ಬೈರನಹಳ್ಳಿ ಬಿಎಂ ಬಸವನಗೌಡ, ಕುಳಗಟ್ಟೆ ಪ್ರವೀಣ್ ಪೂಜಾರ್, ಕೆಎಲ್ ಥಾಣೇಶ್ರಾವ್, ಎಚ್. ಧನಂಜಯ ಇದ್ದರು. ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮದ ರೈತರು ಸಹ ಪಾಲ್ಗೊಂಡಿದ್ದರು. ಸ್ನೇಹಿತರೆ, ಈ ಸುದ್ದಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯದಿರಿ.